ನಮಸ್ಕಾರಗಳು ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ವಾಹಿನಿಯಲ್ಲಿ ನೀವು ನಿಖರವಾಗಿ ಸುದ್ದಿಗಳನ್ನ ನೋಡಬಹುದು. ವಾರ್ತೆ ವಿವರ. ಸಿರ್ಸಿ ಉಪವಿಭಾಗ ಅಧಿಕಾರಿಗಳಾದ ಕಾವೇರಿ ರಾಣಿ ಮೇಡಂ ಅವರು ಪಾಳಾ ನಾಡು ಕಚೇರಿಗೆ ದಿಡೀರನೆ ಭೇಟಿ ಮಾಡಿ ದಾಖಲೆಗಳನ್ನ ಪರಿಶೀಲಿಸಿದರು. ನಂತರ ಹಿರಿಯ ಪ್ರಾಥಮಿಕ ಶಾಲೆಗೂ ಭೇಟಿ ಮಾಡಿ ಮಕ್ಕಳ ಜೊತೆಗೆ ಪ್ರೀತಿಯಿಂದ ಮಾತನಾಡಿ ನಿಮ್ಮ ಗುರುಗಳು ಸರಿಯಾಗಿ ಪಾಠ ಮಾಡುತ್ತಾರೆ ಎಂಬ ಪ್ರಶ್ನೆಯನ್ನು ಕೇಳಿದರು. ಹೌದು ಮೇಡಂ, ಒಳ್ಳೆ ಅಭ್ಯಾಸ ಮಾಡಿಸುತ್ತಾರೆ ಎಂದು ಉತ್ತರ ಕೊಟ್ಟರು. ನಂತರ ಶಾಲಾ ಶಿಕ್ಷಕರ ಜೊತೆ ಚರ್ಚಿಸಿ ಮತ್ತು ಹಾಜರಾತಿಗಳನ್ನ ಪರಿಶೀಲಿಸಿದರು. ನಂತರ ಸಮುದಾಯ ಆರೋಗ್ಯ ಕೇಂದ್ರ ಪಾಳಾ ಭೇಟಿ ನೀಡಿ ಅಲ್ಲಿ ಡಾಕ್ಟರ್ ಕೊಠಡಿಗಳು ಹಾಗೂ ಹೆರಿಗೆ ಕೊಠಡಿಗಳು ಮತ್ತು ದಾಖಲೆಗಳನ್ನ ಪರಿಶೀಲಿಸಿದರು. K J news India ವರದಿಗಾರರು ಸಾರ್ವಜನಿಕರ ಪರವಾಗಿ ಎಸ್ಸಿ ಮೇಡಂ ಅಲ್ಲಿ ಕಾಯಂ ಆಗಿ ಡೇ ಅಂಡ್ ನೈಟ್ ಡಾಕ್ಟರ್ಗಳು ಬೇಕೆಂದು ಒತ್ತಾಯಿಸಿದರು. ನಂತರ ಅಲ್ಲಿದ್ದಂತ ಸಾರ್ವಜನಿಕರೊಬ್ಬರು ಮಾತನಾಡಿ, ಮೇಡಂ ರಾತ್ರಿ ಆದ ನಂತರ ಅಲ್ಲಿ ಒಬ್ಬ ಡಾಕ್ಟರ್ ಕಾಯಂ ಇರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ ಎಂದು ಹೇಳಿದರು. ವರದಿಗಾರರು ಮತ್ತು ಸಾರ್ವಜನಿಕರು ಕೇಳಿದ ಪ್ರಶ್ನೆಗೆ ಸಂಬಂಧಪಟ್ಟ ಇಲಾಖೆಯೊಂದಿಗೆ ನಾನು ಮಾತನಾಡುತ್ತೇನೆ, ಅದನ್ನು ಸರಿಪಡಿಸುತ್ತೇನೆ ಎಂದು ವಿಶ್ವಾಸವನ್ನ ತೋರಿಸಿದರು. ಮೇಡಂ ಕೊಟ್ಟ ಮಾತಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾಡ ಕಚೇರಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಜಿಆರ್ ಪೌಸ್ಕರ್, ಶಾನ್ಭೋಗರಾದ ಶಿವಾನಂದ್ ನಾಯಕ್, ಗ್ರಾಮ ಆಡಳಿತಾಧಿಕಾರಿ ಮತ್ತು ಕಂಪ್ಯೂಟರ್ ಆಪರೇಟರ್ ಆದ ಮಂಜುನಾಥ್ ಮಾವೂರ್, ಗ್ರಾಮ ಸಹಾಯಕರು ಮತ್ತು ಇತರರು ಹಾಜರಿದ್ದರು. ಮತ್ತು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಾರ್ಯನಿರತರಾದ ಅಧಿಕಾರಿಗಳು ಡಾಕ್ಟರ್ ಇಲಿಯಾಸ್ ಅಹಮದ್ ಹವಾಲ್ದಾರ್, ಅಟೆಂಡರ್ ಆದ ಚಂದ್ರು ಮತ್ತು ಕಾರ್ಯನಿರತ ಸಿಸ್ಟರ್ಗಳು, ಸಿಬ್ಬಂದಿಗಳು ಹಾಜರಿದ್ದರು.
ಫೋನ್ ಮಾಡಿ.
ಎಷ್ಟು ಅಪ್ಲಿಕೇಶನ್ಸ್ ಎಷ್ಟು ಬಂದಾವ? ಏನು ಅಪ್ಲಿಕೇಶನ್ ಹಾಕಿದ್ದೀರಿ? ಏನು ಸರ್ಟಿಫಿಕೇಟ್? ನೀವೇನು ಮಾಡ್ಕೊಡ್ತಾ ಇದ್ದಾರಾ? ಎಷ್ಟು ದಿನದಲ್ಲಿ ಮಾಡ್ತಾರೆ? ಚೆನ್ನಾಗಿ ಕುಡಿಯೋಕೆ ನೀರು ಇದೆನಾ? ಏನಾದರೂ ಫೆಸಿಲಿಟೀಸ್ ಬೇಕಾ ನಿಮಗೆ? ಬುಕ್ಸ್ ಎಲ್ಲ ಕೊಡ್ತಾರಾ? ಹಾಂ, ಓಕೆ. ಮನೇಲೆಲ್ಲ ಓದ್ತೀರಾ ಏನು ಬರೀ ಆಟ ಆಡ್ತೀರಾ?
ಟೀಚರ್, ಸ್ವಲ್ಪ ಹೊತ್ತು ಓದ್ತೇನೆ.
ಸ್ವಲ್ಪ ಹೊತ್ತು ಆಡಿ ಓದ್ತೀರಾ ನೀವು? ಹಾಂ, ನೀವು ಟ್ಯೂಷನ್ಗೆ ಹೋಗ್ತೀರಾ? ಆಯಿತು. ನಾವು ಯಾರು ಗೊತ್ತಾಯ್ತಾ? ಯಾರು ಯಾವ ಮೇಡಮು? ನೀರು ಬರುತ್ತಾ ಅಲ್ಲಿ?
ಹಾಂ.
ಹ್ಞೂ. ನಾನು ಕಾವ್ಯ. ಇವ್ರು ಬರ್ತಾರಾ?
CRP madam ಬರ್ತಾರೆ.
ಹ್ಞೂ, CRP ಬಂದಿದ್ದಾರೆ, ಮೆಡಿಕಲ್ ಆಫೀಸರ್ ಬಂದಿದ್ದಾರೆ.
ಬಂದಿದ್ದಾರೆ ಮೇಡಮ್. PRCದ ಬಂದಿದ್ರು ಮೇಡಮ್.
ಯಾರೆಲ್ಲ?
A A I O O ಔ ಅಮ್ ಔ ಉಲ್ಟಾ ಇಟ್ಟಿರಿ ನೋಡಲ್ಲ. ಅಮ್ ಅಹ.
ನೀವು ಫಸ್ಟ್ ಸ್ಟ್ಯಾಂಡರ್ಡಾ?
ಹಾಂ.
First standard English medium.
ಹಾಂ,
ಇಲ್ಲಿ English medium, Kannada medium ಎರಡಿದೆ ಮೇಡಮ್.
First standard English medium.
ಹೌದಾ?
ಇಂಗ್ಲೀಷ್ ಮೀಡಿಯಂ ಫಿಫ್ತ್ ತನಕ ಇದೆ, ಕನ್ನಡ ಮೀಡಿಯಂ ಸೆವೆಂತ್.
ಇವರೆಲ್ಲ ಇಂಗ್ಲೀಷಾ?
English medium first standard.
ಇವರೆಲ್ಲ ಇಂಗ್ಲೀಷಾ?
English medium first standard.
ಓ, ಅದಕ್ಕೆ ಅಷ್ಟು ಇದ್ದಿದ್ದಾರೆ. ಗುಡ್.
Don't touch.
ಆಯಿತು, ಬರೋದ ನಾವು.
Bus.
Seventh standard ಇದ್ದಾರಾ?
ಹ್ಞೂ.
ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದೀರಾ? ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದೀರಾ? ಕನ್ನಡ ಮೀಡಿಯಮ, ಇಂಗ್ಲೀಷ್ ಮೀಡಿಯಮ ನೀವೆಲ್ಲ?
ಫಿಫ್ತ್ವರೆಗೆ ಅಷ್ಟೇ ಇಂಗ್ಲೀಷ್ ಮೀಡಿಯಂ.
ಬನ್ನಿ ನೀವು. ಫಿಫ್ತ್.
ಫಿಫ್ತ್ವರೆಗೂ ಇಂಗ್ಲೀಷ್ ಮೀಡಿಯಂ ಮೇಡಮ್.
ಹಾಂ ಹಾಂ, ಯಾರು ಗೊತ್ತಾ? ನಾವ್ಯಾರು ಗೊತ್ತಾ? ಹಾಂ, ಯಾರು ಹೇಳ್ಕೊಟ್ರಾ ಅಥವಾ ಸುಮ್ಮನೆ ಹೇಳ್ತಿದ್ದೀರಾ? ಯಾರು ಹೇಳಿಲ್ಲ. ಓಕೆ, ನಾವು ಕಾವ್ಯ ಅಂತ ಅಸಿಸ್ಟೆಂಟ್ ಕಮಿಷನರ್ ಹೌದು. ಆಯಿತಾ? ಇಡೀ ನೀವು ನಾಲ್ಕು
ಜಿಲ್ಲೆನ ಜಿಲ್ಲೆ ಜವಾಬ್ದಾರಿ.
ಹಾಂ, ಅವ್ರು ಹೇಗೆ ಜಿಲ್ಲೆ ನೋಡ್ಕೋತಾರೆ ಹಾಗೆ ನಾವು ಒಂದು ನಾಲ್ಕು ತಾಲೂಕುಗಳು ನೋಡ್ಕೊ, ಬರೀ ತಾಲೂಕು ನೋಡ್ಕೊಳೋದು ತಹಸೀಲ್ದಾರ್.
ಜಿ.
ನಾಲ್ಕು, ಒಂದು ತಾಲೂಕು ನೋಡೋದು ತಹಸೀಲ್ದಾರ್. ಆ ನಾಲ್ಕು ತಹಸೀಲ್ದಾರ್ ಮೇಲೆ ನಾವಿರ್ತೇವೆ, ನಮ್ಮ ಮೇಲೆ DC ಅವರು. ಓಕೆನಾ? ಚೆನ್ನಾಗಿ ಓದಬೇಕು. ಏನು ಹೇಳ್ಕೊಡ್ತಿದ್ದಾರೆ ಇವತ್ತು?
ಇವತ್ತು ಹಿಂದಿಯಲ್ಲಿ ವಾಕ್ಯಗಳನ್ನು ಮಾಡೋದು.
ಇವರು ನಿಮ್ಮ ಕ್ಲಾಸ್ ಲೀಡರಾ?
ಹ್ಞೂ.
ಅಲ್ಲ, ನೀವು ಬೋರ್ಡ್ ಹಾಕೊಂಡಿದ್ದೀರಲ್ಲ, ಇದೇನೋ ನೇಮ್ ಪ್ಲೇಟ್ ಹಾಕೊಂಡಿದ್ದೀರಲ್ಲ.
ಪ್ರೇರಣಾ ಕ್ಲಬ್ ಇಂದ.
ಇರಲಿ ಬಿಡಿ ಬಿಡಿ, ತೆಗಿಬೇಡಿ ತೆಗಿಬೇಡಿ ತೆಗಿಬೇಡಿ.
ಇಲ್ಲ ಮೇಡಮ್, ಇದು ಪ್ರೇರಣಾ ಕ್ಲಬ್, ಇದು NGOದವ್ರು ಮಾಡ್ತಾ ಇದಾರ.
ಹಾಂ ಹಾಂ ಹಾಂ.
ಅವ್ರು ಲೀಡ್ರ್ ಮಾಡಿದಾರೆ, ಒಂದು ಗುಂಪಿನ ಲೀಡ್ರಿಗೆ, ಒಂದು ಪ್ರೆಸಿಡೆಂಟಿಗೆ.
You are group leader.
ಎಲ್ಲರೂ ಸ್ಟಾರ್ ಹಾಕೊಂಡು ಬಂದಿಲ್ಲ, ಸುಮಾರು ಸ್ಟಾರ್ ಎಲ್ಲ ಕೊಟ್ಟಿಲ್ಲ.
ಅದನ್ನ ಹಾಕೊಂಡ್ ಬರ್ಬೇಕಲ್ವಾ?
ಪ್ರೇರಣಾ ಕ್ಲಬ್ಬಿಗೆ ಸ್ಟಾರ್ ಎಲ್ಲ ದಿನ ಹಾಕೊಂಡಿದ್ದಾರೆ.
ID card ಹಾಕೋಬೇಕು ಚೆನ್ನಾಗಿ. You should comb your hair. You should ಇದು ರಿಮೂವ್ ಮಾಡಿ, ಹ್ಯಾಟ್ ರಿಮೂವ್ ಮಾಡಬೇಕು. No need to use. ತೊಂದರೆ ಇಲ್ಲ, ಅದರಲ್ಲೇನಿದೆ? Why are laughing? ನೀವು ನಗ್ತೀರಾ ಅಂತ ಅವ್ರು ಹಂಗೆ ಹಾಕೊಂಡ್ ಬರ್ತಾರೆ. ನಗ್ಬಾರ್ದು ಆ ಥರ. ಚೆನ್ನಾಗಿ ಓದ್ಕೋಬೇಕು, ಆಯಿತಾ? ನೀವು ಓದಿದ್ದು ಬಹಳ ಇಂಪಾರ್ಟೆಂಟ್ ಇದೆ ಇವಾಗಿನ ಕಾಲದಲ್ಲಿ. ಅದರಲ್ಲೂ ನೀವು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದೀರಾ, ಆಲ್ಮೋಸ್ಟ್ ನೀವು ಚಿಕ್ಕ ಹುಡುಗರಲ್ಲ ಈಗ. 8ನೇ ಕ್ಲಾಸ್ ಬಂತಂದರೆ ನೀವು ಒಂದು ಮೆಚೂರ್ಡ್ ಇದರಲ್ಲಿ ಹೋಗ್ತೀರಾ, ಇವರ ಹೈಸ್ಕೂಲ್ಗೆ ಹೋಗ್ಬಿಡ್ತೀರಾ ಅಲ್ವಾ?
ಮೇಡಮ್ ಈಗ ಬರ್ತಾರೆ.
ನೀವು ಒಬ್ಬರೇನಾ ಡ್ಯೂಟಿ ಡಾಕ್ಟ್ರು? ನೀವೇನಾ ಇಲ್ಲಿ ಇನ್ಚಾರ್ಜ್ ಇರೋದು?
ಇನ್ಚಾರ್ಜ್
ಹೆಡ್ ಯಾರಿದ್ದಾರೆ ಇಲ್ಲಿ?
ಮೇಡಮ್.
Will identify by your apron only. Visitors book ತೊಗೊಂಬನ್ನಿ, ನಿಮ್ಗೆ ಯಾರು ಹೆಡ್ ಇದ್ದಾರೆ. ನೀವು ಫಿಸಿಷಿಯನಾ?
OT check, OT ಮುಗೀತು ಮೇಡಮ್. OT ಮುಗಿಸ್ಕೊಂಡು
ಹಾಂ, ಏನು ಓಟಿ?
ಇವತ್ತು ಹಿಸ್ಟೆಕ್ಟಮಿ ಇತ್ತು ಮೇಡಮ್ ಎರಡು.
ಹ್ಞೂ, ಮುಗಿಸ್ಕೊಂಡು ಇವಾಗ
ಹಾಂ, ಹೋಗಿ ಮತ್ತೆ ಬರ್ತಾರೆ ಮೇಡಮ್.
ಹಾಂ, ಚೆಕ್.
ಎರಡು ANC ಇದೆ.
ಹೌದು.
ಲಂಚ್ ಬ್ರೇಕಿಗಾದರೂ ಬಿಟ್ಟು ಹೋಗಿದ್ದಾರೆ ಮೇಡಮ್. ಈಗ ಜಸ್ಟ್ ಹೋಗ್ತಾರೆ.
ಹೌದು.
ನಂಗೆ ವಿಸಿಟರ್ಸ್ ಬುಕ್ ಕೊಡಿ, ನಿಮ್ಮ ಆಫೀಸಲ್ಲಿ.
ಆಫೀಸ್ ಮೇಲ್ಗಡೆ ಇದೆ ಮೇಡಮ್.
ಮೇಲೆ.
ಈ ನೈಟ್ ಆದ ತಕ್ಷಣ ಮೇಡಮ್ ಡಾಕ್ಟ್ರ್ ಇರಲ್ಲ, ಅದಕ್ಕೆ ಡಾಕ್ಟ್ರು ಒಬ್ರು ನೈಟ್ ಇಲ್ಲ ಒಬ್ರು ಇರಕ್ಕೆ.
ಅದೇ ಹೇಳಿದರು ನನಗೆ. ಈಗ ನಾನು ಬೇರೆ ವಿಸಿಟ್ಗೆ ಬಂದಿದ್ದೆ, ಅವ್ರು ಹೇಳಿದಾಗೆ ನಾನು ಈಗ ಬಂದಿದ್ದೀನಿ.
ಹೌದು. ಸರಿ.
Will check.
Time doctor ಎಲ್ಲ ಭಾಳ ತೊಂದರೆ ಆಗ್ತದೆ. ಭಾಳ ತೊಂದರೆ ಆಗ್ಬಿಟ್ಟು ಮೇಡಮ್, ಡಾಕ್ಟರ್ ಎಲ್ಲ ಭಾಳ ತೊಂದರೆ ಆಗ್ತದೆ.
ಆಯಿತು, ವಿಸಿಟ್ ಮಾಡಿ ಆಮೇಲೆ.
ಸರಿ ಮೇಡಮ್.
ಏನು ಇವಾಗ ಬಂದ್ರಾ?
ಇಲ್ಲ ಮೇಡಮ್, ಮೊದಲೇ
ಮತ್ತೆ ಹೆಂಗೆ?
ವಿಸಿಟಿಂಗ್ಸ್ ಮೇಡಮ್ ಬರೋಲ್ಲ ಮೇಡಮ್. ಸ್ವಲ್ಪ ವಿಸಿಟಿಂಗ್ಸ್ ಮೇಡಮ್ ಬರೋಲ್ಲ ಮೇಡಮ್.
ಹಾಂ,
ಆಫೀಸ್ ಅಪ್ಲಿಕೇಶನ್ ಮಾಡಿದ್ರು ಬಂದರೂ ಕೂಡ ಭೇಟಿ ಆಗಿ ಮೇಡಮ್ ಹೋಗಿ ಬರ್ತಾರೆ ಮೇಡಮ್.
THO ಬರಲ್ವಾ?
ಬರ್ತಾರೆ ಮೇಡಮ್, ಬರ್ತಾರೆ. ಆದ್ರೆ ನಾವು ಸ್ವಲ್ಪ ಬರೆಯೋದು ಮೇಡಮ್ ವಾಪಸ್ ಮೇಡಮ್.
ಈ ಥರ ಬಂದರೆ ಹೆಂಗೆ? ಈ ಥರ ನಿಮ್ಮದು ಸ್ಯಾಚಲ್ಸ್.
ಅವ್ರಿಗೆ ಕ್ಯಾಂಪ್ ಇದಾವೆ ಮೇಡಮ್, ಟ್ಯೂಬರ್ಕ್ಯುಲೋಸಿಸ್ ಕ್ಯಾಂಪ್ ಇದೆ.
ಮಕ್ಕಳ ತಜ್ಞರು ಯಾರು? ಒಂದು ತೋರಿಸಿ ಬನ್ನಿಪ್ಪ ಆಫೀಸ್ದು.
ಬರ್ರಿ.
ಅಲ್ಲಿ ಆಫೀಸಲ್ಲ.
ಸರಿ.
ಮೇಡಮ್, ಈಗ ಕಣ್ಣಿನ ಡಾಕ್ಟ್ರು ಇದ್ದಾರೆ ಮೇಡಮ್, ಆದರೆ ಯಾವುದು ಗ್ಲಾಸ್ ಆಗಲಿ ಅಥವಾ ಏನು ಸಿಗ್ತಾಯಿಲ್ಲ, ಹೊರಗಡೆ ಬರ್ದು ಕೊಡ್ತಾರೆ ಮೇಡಮ್. ಅದು ಇಲ್ಲೇ ಸ್ವಲ್ಪ ನಮ್ಗೆ.
ಇಲ್ಲ ಸರ್, ಅದು ಪ್ರೆಸ್ ಬಂದಿರ್ತಾವೆ ಸರ್. ಅವ ನಾವು ಬಂದಾಗ ಗೌರ್ಮೆಂಟಿಗೆ ಹಾಕಿರ್ತೀವಿ ಸರ್. ನಾವು ಇಲ್ಲ ಆಶಾ ಕಿರಣ ಅಂತ ಮಾಡಿದ್ರಲ್ಲ ಸರ್, ಹಾಕಿರ್ತೀವಿ ಸರ್. ಅದು ಹಾಕಿ ಅವ್ರು ಬಂದಾಗೆಲ್ಲ ಡಿಸ್ಟ್ರಿಬ್ಯೂಷನ್ ತಾನೇ ಯೂಸ್ ಮಾಡ್ತಾರೆ ಸರ್ ಬಂದಾಗ.
ಅಲ್ಲ, ಈಗ ಕೆಲವೊಬ್ರಿಗೆ ಅರ್ಜೆಂಟ್ ಬೇಕಾಗಿರುತ್ತೆ ಮೇಡಮ್, ಇಲ್ಲೇ ತರ್ಸ್ಕೊಡೋಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿ ಆಗ್ತೈತಂತ.
ಹಾಂ, ಹೌದು.
ಸೊ ಜನರಿಗೆ ಸ್ವಲ್ಪ ಆ ಕಡೆ ಈ ಕಡೆ ಪರದಾಡೋದು ಸ್ವಲ್ಪ ಇದು ಆಗ್ತದಂತ.
ಇಲ್ಲ ಸರ್.
Bring in to
ಸರಿ.
ಕೆಳಗಡೆ ಇದ್ದಾರಲ್ಲ.
ಹ್ಞೂ ಮೇಡಮ್, ಡಾಕ್ಟರ್ ಇರ್ತಾರೆ, ಅವರು ಕಾಂಟ್ಯಾಕ್ಟ್.
ವಾರ್ಡ್ ಅಲ್ಲ, ವಾರ್ಡ್ ಅಲ್ಲ ಮೇಡಮ್, ಇದು ಜಸ್ಟ್ ಮೆಡಿಕಲ್ ಮಾತ್ರ ನಾವು ಇಲ್ಲಿ ಹಾಕೋದು, ಇಲ್ಲಾಂದ್ರೆ ಹಾಕಲ್ಲ. ಒಳಗಡೆ ವಾರ್ಡ್.
ವಾರ್ಡ್ ಒಳಗಡೆ.
ಹಾಂ, ವಾರ್ಡ್ ಒಳಗಡೆ.
ಅಂದರೆ ಇವರು ನೀವು ನೆಕ್ಸ್ಟ್ ಅಲ್ಲಿ ಶಿಫ್ಟ್ ಮಾಡ್ತೀರಾ?
ಹೌದು ಮೇಡಮ್, ಹೌದು.
ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಸ್ಟೇಬಲ್ ಆದ ತಕ್ಷಣ.
ಹೌದು, ವೈಟಲ್ಸ್ ಎಲ್ಲ ಚೆಕ್ ಮಾಡಿ ಬೆಡ್ ಎಲ್ಲ ಅಲ್ಲೇ ಕೊಟ್ಟಿದ್ದೀವಿ ಮೇಡಮ್.
ಏನಕ್ಕೆ ಬಂದಿದ್ದಾರೆ? ರೆಗ್ಯುಲರ್ ಚೆಕಪ್?
ಇಲ್ಲ, ANC waiting ಇದೆ ಮೇಡಮ್. ಇಬ್ಬರು ಇದ್ದಾರೆ ಮೇಡಮ್ ವೇಟಿಂಗ್. ಇಲ್ಲ ಮೇಡಮ್, ಇದನ್ನ ಇದು ಲೇಬರ್.
ಲೇಬರ್.
ಹೌದು, ಪೇಷಂಟ್ ಇಲ್ಲ ಮೇಡಮ್.
ಮೇಡಮ್, ಡಾಕ್ಟ್ರದ್ದೊಂದು ಸ್ವಲ್ಪ ಇದು ನೈಟ್ ಒಬ್ಬರು ಡಾಕ್ಟ್ರ್ ಇರಲಿಕ್ಕೆ.
ಎಸ್ ಎಸ್, ಹಾಂ, ಆಯ್ತು. ನೀವು ಹೇಳಿದ್ದೀರಾ, ನಾನು THO number ತೊಗೊಂಡು ಬರ್ತೇನೆ. ಅವ್ರ ಜೊತೆ ಮಾತಾಡಿ ಏನಂತ ಅಪ್ಡೇಟ್.
ವರದಿಗಾರರು Basavanthappa R Pujar, KJ news India ವಾಹಿನಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.